ಮುಸಲ್ಮಾನ್ ಬಾಂಧವರು ಒಂದು ತಿಂಗಳ ವ್ರತಾಚರಣೆಯ ಬಳಿಕ ಚಿಂತಾಮಣಿಯಲ್ಲಿ ಈದ್ ದುಲ್ ಫಿತರ್ ಹಬ್ಬವನ್ನು ನಾಳೆ ಸಂಭ್ರಮ ಸಡಗರದಿಂದ ಆಚರಿಸಲಾಗ್ತಾ ಇದ್ದು, ಇಂದು ಚಿಂತಾಮಣಿ ನಗರದ ಜಾಮಿಯಾ ಮಸೀದಿ ಸಮಿತಿ ವತಿಯಿಂದ ಈದ್ಗಾ ಮೈದಾನದಲ್ಲಿ ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡಿದರು. ಈ ವೇಳೆ ಮಸೀದಿ ಅಧ್ಯಕ್ಷ ಮೋನ್ ಸ್ಟಾರ್ ಗೌಸ್ ಪಾಷಾ ಅವರು ಮಾತನಾಡಿ, ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ನಗರದ ದೊಡ್ಡಪೇಟೆಯಲ್ಲಿರುವಂತಹ ಜಾಮಿಯಾ ಮಸೀದಿ ಬಳಿಯಲ್ಲಿ ಎಲ್ಲ ಮುಸ್ಲಿಂ ಬಾಂಧವರು ಒಟ್ಟುಗೂಡಿ ಅಲ್ಲಿಂದ ಮೆರವಣಿಗೆ ಮುಖಾಂತರ ನಗರದ ಬಾಗೇಪಲ್ಲಿ ವೃತ್ತದಲ್ಲಿರುವಂತಹ ಈದ್ಗಾ ಮೈದಾನಕ್ಕೆ ಬಂದು ಒಂಬತ್ತು ಮೂವತ್ತಕ್ಕೆ ಸಾಮೂಹಿಕವಾಗಿ ಈದ್ ದುಲ್ ಫಿತರ್ ನಮಾಜನ್ನು ನಿರ್ವಹಿಸಲಾಗುತ್ತೆ. ಬಿಸಿಲಿನ ತಾಪ ಹೆಚ್ಚಿಗೆ ಇರುವಂತಹ ಕಾರಣಕ್ಕೆ ಈದ್ಗಾ ಮೈದಾನಕ್ಕೆ ಬರುವಂತಹ ಮುಸ್ಲಿಂ ಬಾಂಧವರಿಗೆ ಪೆಂಡಾಲ್, ನೀರಿನ ವ್ಯವಸ್ಥೆ ಸೇರಿದಂತೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಾಗುತ್ತೆ ಅಂತ ಹೇಳಿ ತಿಳಿಸಿದರು. ಇನ್ನು ಈದ್ಗಾ ಮೈದಾನಕ್ಕೆ ಬರುವಂತಹ ಮುಸ್ಲಿಂ ಬಾಂಧವರು ಹಬ್ಬವನ್ನು ಶಾಂತಿಯುತವಾಗಿ ನಡೆಸೋದಕ್ಕೆ ಸಹಕರಿಸಬೇಕು ಅಂತ ಕೂಡ ಕೋರ್ಕೊಂಡಿದ್ದಾರೆ.
ದಿನಾಂಕ ಹನ್ ದಿನಾಂಕ ಹನ್ನೊಂದನೇ ತಾರೀಕು ಅಂದರೆ ನಾಳೆ ಗುರುವಾರ ಬೆಳಗ್ಗೆ ಜಾಮಿಯಾ ಮಸೀದಿ ಇಂದ ಒಂಬತ್ತು ಗಂಟೆಗೆ ಮೆರವಣಿಗೆ ಮುಖಾಂತರ ಈದ್ಗಾ ಮೈದಾನಕ್ಕೆ ಒಂಬತ್ತುವರೆಗೆ ಜಮಾಯತನ್ನು ನಿಗದಿಪಡಿಸಲಾಗಿದೆ. ಚಿಂತಾಮಣಿನ ತಾಲೂಕಿನ ಸ ಮುಸ್ಲಿಂ ಬಾಂಧವರಲ್ಲಿ ವಿನಂತಿ, ಸಕಾಲಕ್ಕೆ ಒಂಬತ್ತುವರೆಗೆ ನಮಾಜ್ಗೆ ಎಲ್ಲರೂ ಸಹಕಾರ ಮಾಡಿ ಬರಬೇಕಾಗಿ ವಿನಂತಿ. ಮತ್ತು ಬಿಸಿಲಿನ ತಾಪ ಜಾಸ್ತಿ ಇರೋದ್ರಿಂದ ಎಲ್ಲ ಸಕಲ ಸೌಲಭ್ಯಗಳನ್ನು ಮಾಡಲಾಗಿದೆ. ಜಾಮಿಯಾ ಮಸೀದಿ ಕಮಿಟಿ ವತಿಯಿಂದ ಶಾಮಿಯಾನ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಹಿರಿಯರಿಗೆ ಕೂತ್ಕೊಳ್ಳೋಕ್ಕೆ ಚೇರ್ ವ್ಯವಸ್ಥೆ, ನಮಾಜ್ ಮಾಡೋದಕ್ಕೆ ಪ್ರತಿಯೊಂದು ಸಕಲ ಸೌಲಭ್ಯಗಳನ್ನು ಮಾಡಲಾಗಿದೆ. ದಯವಿಟ್ಟು ಸಮಯಕ್ಕೆ ಸರಿಯಾಗಿ ಸ್ಪಂದಿಸಿ ಎಲ್ಲರೂ ಸಹಕಾರ ಮಾಡಬೇಕಂತ ಮುಸ್ಲಿಮ್ಸ್ ಬಾಂಧವರಲ್ಲಿ ವಿನಂತಿ. ದಿನಾಂಕ ಹನ್ ದಿನಾಂಕ ಹನ್ನೊಂದನೇ ತಾರೀಕು ಅಂದರೆ ನಾಳೆ ಗುರುವಾರ ಬೆಳಗ್ಗೆ ಜಾಮಿಯಾ ಮಸೀದಿ ಇಂದ ಒಂಬತ್ತು ಗಂಟೆಗೆ ಮೆರವಣಿಗೆ ಮುಖಾಂತರ ಈದ್ಗಾ ಮೈದಾನಕ್ಕೆ ಒಂಬತ್ತುವರೆಗೆ ಜಮಾಯತನ್ನು ನಿಗದಿಪಡಿಸಲಾಗಿದೆ. ಚಿಂತಾಮಣಿನ ತಾಲೂಕಿನ ಸ ಮುಸ್ಲಿಂ ಬಾಂಧವರಲ್ಲಿ ವಿನಂತಿ, ಸಕಾಲಕ್ಕೆ ಒಂಬತ್ತುವರೆಗೆ.